ಅತ್ತೆ ಅತ್ತೆ ಊಟ ಮಾಡಿದ್ರಾ? ಹ್ಞೂ ಉಣ್ಣಮ್ಮ ಈಗಿನ. ಯಾಕೆ? ಏನೂ ಇಲ್ಲ ಕೇಳಿದೆ. ಅಲ್ಲ ಹೊಲ್ತಕ್ಕಾದ್ರೂ ಹೋಗ್ಬೋದಲ್ಲ ಅತ್ತೆ, ಅವ್ರೊಬ್ಬರೇನೆ ಸ್ವಲ್ಪ ಅಲ್ಲಿ ಎಲ್ಲನ ಹಸ್ರಿಗೆ ಎಲ್ಲನ ಬಂದು ಯಾರನ್ನ ಹೆಂಗಸ್ರು ಕಿತ್ಕೊಂಡು ಅದೇ ಹೋಗ್ತಾರೆ. ಹ್ಮ್ ಮೊನ್ನೆ ದಿವಸ ಸಾಕಮ್ಮನೂ ಆ ಕದ್ರಜ್ಜಿನೂ ಬಂದು ಅಲ್ಲೇನೆ ಕಿತ್ಕೊಂತಿದ್ರು ಸಾಯಂಕಾಲ. ನಾನು ಹೋಗಿದ್ಕೆ ಸರಿಯಾತು, ಇಲ್ದಿದ್ರೆ ಅದೆಷ್ಟು ಕಿತ್ಕೊಂಡು ಹೋಗೋಳೋ ಏನೋ ಸಾಕಿ. ಆ ನಾನ್ಯಾಕೆ ಹೋಗೋಣ, ಹೋಗು ನೀನು. ನೀನೇನ್ ಮಾಡ್ತೀಯಾ? ನಿನಗೇನು ಕೆಲ್ಸ ಇಲ್ಲ ತಾನೇ ಈಗ? ಅಯ್ಯೋ ಅತ್ತೆ, ಒಂದಿಷ್ಟು ಮುಸ್ರೆ ಇದಾವೆ, ನೆಲ ಒರೆಸ್ಬೇಕು, ಅದನ್ನೆಲ್ಲ ಮಾಡಿ ನಾನು ಹೋಗ್ತೀನಿ, ನೀವಂಗ್ ಹೋಗ್ರಿ, ಆಮೇಲೆ ನಾನು ಬಂದು ನಿಮ್ಮನ್ನ ಕಳಿಸ್ತೀನಿ. ಇಲ್ಲಮ್ಮ ನಾನು ಹೋಗಲ್ಲ, ಹ್ಮ್ ನನ್ನ ಕೈಲಾಗಲ್ಲ ಅಲ್ಗನ ನಡ್ಕೊಂಡು ಹೋಗಕ್ಕೆ, ನನಗೂ ಯಾಕನ ಸುಸ್ತಾದಂಗೆ ಆಗ್ತೈತೆ. ಈಗ ಹೋಗ್ಯಾನಲ್ಲ ಸೀನಪ್ಪ, ಬಿಡು, ನೀನೇ ಹೋಗು, ನನ್ನ ಕೈಲಾಗಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ಎಲ್ಲಿ ಅವನು ಪಾಪ? ಅವನಲ್ಲಿ ಹುಡುಗರ ಜೊತೆಗೆ ಆಡ್ತಿದ್ದ ಅತ್ತೆ. ಹ್ಮ್ ಯಾಕೆ? ನಾನು ಹೋಗಿ ನನ್ನ ಮೊಮ್ಮಗನ್ನ ಕರ್ಕೊಂಬರ್ತೀನಿ. ಅಲ್ಲಿ ಯಾತನ ತಿಂದ ಆಮೇಲೆ ಏನನ ಆಗಿದಾತು, ನೀನು ಜಲ್ ಜಲ್ದು ಅದೇನೋ ಮುಸ್ರೆ ಗಿಸ್ರೆ ತೊಳಿಬೇಕು ಅಂದಲ್ಲ, ತೊಳೆದಿಕ್ಕಿ ಹೋಗು ಅಲ್ತಕ್ಕೆ. ಹಾ ನನಗೆ ಹೇಳಕ್ ಬರ್ತಾಳೆ, ಹೋಗೋಣ ಅಂಬಲ್ಲ, ಜಲ್ ಜಲ್ದು ಉಂಡು ಮುಸ್ರೆ ತೊಳೆದಿಕ್ಕಿ ಅಲ್ಲಿ ಇಲ್ಲಿ ಅಲಿಯಕ್ ಹೋಗೋದು, ಈಗ ಬಂದು ಮುಸ್ರೆ ತೊಳಿಬೇಕು ನೆಲ ತೊಳಿಬೇಕು ಅಂತನ ನೆಪ ಹೇಳೋದು. ಅತ್ತೆ ಇದೇನ್ ಹಿಂಗಂತ ಇದೆಯಾ? ಅಯ್ಯ ಅಲ್ಲ, ರಂಗಕರ್ಮ ಅಂತ ಹೋಗಿದ್ದೆ ಅಷ್ಟೇನೆ, ಏನೋ ಕೂಲಿ ದುಡ್ಡು ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಟ್ಟು ಬರೋಣ ಅಂತ ಹೋಗಿದ್ದೆ. ನೀನೇ ಹಿಂಗಾಡ್ತಾ ಇದೆಯಲ್ಲ, ಏನ್ ಎಲ್ಗೂ ಹೋಗಂಗಿಲ್ವೇನು, ಇಲ್ಲೇ ಇರ್ಬೇಕೆ? ಹೋದ್ರೆ ಜಲ್ದ್ ಬರ್ಬೇಕು ಕಣಿ. ಓಹೋ, ನಾನು ಏಟತ್ತಂತ ಕಾಯನ, ನೀನ್ ಬರ್ಲಿ ನಾನು ಹೋಗೋಣ ಅಂತ ನಾನು ಕಾಯ್ತಾ ಇದ್ದೀನಿ, ನೀನು ಬರಂಗಿಲ್ಲ ಮರಗಿತ್ತಿ. ಅಲ್ಲ ನಾನು ಬರೋ ವರ್ಷದಲ್ಲಿ ಮುಸ್ರೆ ನಾನು ತೊಳೆದಿಕ್ಬೋದಿಲ್ಲ ತಾಯಿ, ಉಂಡ್ಮೇಲೆ ತೊಳೆದಿಕ್ಬೋದಾಗಿತ್ತು ತಾನೆ. ಆ ನೀನ್ ಯಾಕಿದೀಯೇ, ತೊಳೆಯೋಗ್ ಹೋಗಿ. ಹಾ ಇವಳೊಬ್ಳು ನನಗೆ ಹೇಳ್ತಾಳೆ, ನಾನು ಹೋಗ್ತೀನಿ ನನ್ನ ಮೊಮ್ಮಗನ್ ಕರ್ಕೊಂಡು ಅಲ್ಲಿ ದೇವಸ್ಥಾನ ತಕ ಹೋಗಿ ಬರ್ಬೇಕು, ಹೋಗು ನೀನು, ಅದೇನ್ ಕೆಲಸ ನೀನ್ ಮಾಡ್ಕೋ ಹೋಗಿ, ನನಗೆ ಹೇಳಕ್ ಬರ್ಬೇಡ. ಇವತ್ತೇ ಅಂತೂ ಅಯ್ಯೋ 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 ಮಾತಾಡ್ಸಿ ಸಾಕು ಮೈ ಮೇಲೆ ಬರೋ ಥರ ಆಡ್ತಾರೆ. ಏನು ಮನೆ ಕುಂತಿದ್ರಲ್ಲ ತೊಳೆದಿಕ್ಬೋದಾಗಿತ್ತು ಅಂತ ಹೇಳಿದ್ರೆ ಹಿಂಗಾಡ್ತಾರೆ. ಏನೇನು ಕೆಲಸ ಮಾಡಲ್ಲ, ಮನೆಯಾಗೂ ಕೆಲಸ ಮಾಡಲ್ಲ, ಹೊಲ್ದಕ್ಕೂ ಹೋಗಲ್ಲ, ಬರೀ ಊಟ ಮಾಡೋದು, ಪಾಪನ್ ಎತ್ಕೊಂಡೋಗಿ ಎಲ್ಲಾದ್ರೂ ಕುತ್ಕೊಂಡ್ಬಿಡ್ತಾರೆ. ಹ್ಮ್ ನಾನ್ ಮನೆಯಾಗಿದ್ರೆ ಹೊರಗೆ ಹೋಗ್ತಾರೆ, ಹೊರಗಿದ್ರೆ ಮನೆಗೆ ಬಂದು ಕುತ್ಕೊಂತಾರೆ. ಹ್ಮ್ ಇದೇ ಆಯ್ತು, ಎಷ್ಟ್ ದಿನ ಅಂತೇಳಿ ಹಿಂಗೆ ಇರ್ತಾರೋ. ಅಲ್ಲ ಕೈಲಾಗೋವರ್ಗುನಾದ್ರೂ ಏನಾದ್ರೂ ಮಾಡ್ಬೋದಪ್ಪ, ಇಬ್ಬರೇ ಮಾಡ್ತಾರಲ್ಲ ಗಂಡ ಹೆಂಡತಿ. ನನಗೂ ಇನ್ನೂ ವಯಸ್ಸೈತೆ, ಇನ್ನೂ ದಿಮ್ಗಿದೀನಿ, ಏನಾರ ಮಾಡೋಣ ಅನ್ನಂಗೆ ಇಲ್ಲ. ಹ್ಮ್ ಅದೇನು ನನ್ನ ಮೇಲೆ ಸಿಟ್ಟೋ ಏನ್ ಕತ್ತಿಯೋ. ಲಕ್ಷ್ಮೀದು ಹಕ್ಕ, ಲಕ್ಷ್ಮೀದು ಹಕ್ಕ. ಹ್ಮ್ ಬಾನು ಬಂದ್ಲು ಅಂತ ಕಾಣಿಸುತ್ತೆ. ಇವಳು ಬಂದ್ರೆ ಇನ್ನ ಮಾತಿ ಕುತ್ಕೊಂಡ್ರೆ ಇನ್ನು ಮುಗಿಯಲ್ಲ ಗಂಟೆ ತಕ. ನಾನ್ ಮುಸ್ರೆ ತೊಳೆದಿಕ್ಕೆ ನೆಲ ವರ್ಷನ ಅಂತ ನಾನಿದ್ದೆ, ಇವಳು ಬೇರೆ ಬಂದ್ಲು. ಹ್ಮ್ ಬಾರೆ ಬಾನು ಬಾ, ಉಂಡ್ ಬಂದೆ ಅಲ್ಲೇನೆ? ಹ್ಞೂ ಲಕ್ಷ್ಮೀಂದ ಹಕ್ಕ. ಹಾ ನಮ್ದು ಒಬ್ಳೆ ಬಂದಿಲ್ಲ, ನಮ್ದು ಜೊತೆ ಯಾರು ಬಂದಿದ್ದಾರೆ ಅಂತ ನೋಡಿ. ಮಲ್ಲಿ ಮತ್ತೆ ಸೂಜಿ ಕಾಂತ ಎಲ್ಲರೂ ಬಂದಿದ್ದಾರೆ. ಬನ್ನಿ ಒಳಗಡೆ ಮಲ್ಲಿ, ಅವರಿಬ್ಬರನ್ನು ಕರ್ಕೊಂಡು ಒಳಗಡೆ ಬಾ. ಲಕ್ಷ್ಮೀಂದ ಅಕ್ಕ ಇದ್ದಾರೆ ಒಳಗಡೆ. ಹಾ ಅವರು ಇಲ್ಲ, ಕೆಂಚಿಂದ ಅಕ್ಕ ಇಲ್ಲ ಬಾ, ಎಲ್ಲ ಹೋಗಿದ್ದಾರೆ ಅಲ್ವಾ ಲಕ್ಷ್ಮೀಂದ ಅಕ್ಕ? ಇಲ್ಲ ಕಣೆ ಬಾನು, ನಮ್ಮ ಅತ್ತೆ ಇವಾಗಿನ ನಮ್ಮ ಪಾಪ ಅಲ್ಲೆಲ್ಲ ಆಟ ಆಡಕ್ ಹೋಗವನೆ, ಅವನ್ನ ಕರ್ಕೊಂಡೋಗಿ ದೇವಸ್ಥಾನ ಕರ್ಕೊಂಡೋಗಿ ಅಂತ ಹಾಕ್ಸ್ಕೊ ಬರ್ತೀನಿ ಅಂತ ಹೋತು. ಹ್ಮ್ ಬರ್ರಿ, ನಮ್ಮ ಅತ್ತೆ ಏನಿಲ್ಲ. ಯಾಕೆ ಬಾನು, ನಮ್ಮ ಅತ್ತೆ ಇದ್ರೆ ಏನು ಭಯನಾ? ನಮ್ಮ ಅತ್ತೆ ಏನ್ ಬರ್ಬೇಡ್ರಿ ಅಂಬತ್ತಾ? ಅಯ್ಯೋ ಹಂಗಲ್ಲ ಲಕ್ಷ್ಮೀಂದ ಅಕ್ಕ, ನಿಮ್ದು ಅತ್ತೆ ಅತ್ತೆ ಇದ್ರೆ ಏನಾದ್ರೂ ಮಾತಾಡ್ಲಿಕ್ಕೆ ಆಗಲ್ಲ, ನಾವೇ ಏನಾದ್ರೂ ಮಾತಾಡಿದ್ರೆ ಅವ್ರು ಇನ್ನೇನೋ ಮಾತಾಡ್ಬಿಡ್ತಾರೆ. ಅದಕ್ಕೆ ನಿಮ್ದು ಅತ್ತೆ ಇದ್ದಾಗ ಮಾತಾಡ್ಲಿಕ್ಕೆ ಭಯ ಆಗುತ್ತೆ, ಏನಾದ್ರೂ ಅನ್ಬಿಡ್ತಾರೇನೋ ಅಂತ ಅದಕ್ಕೆ ಆ ಥರ ಕೇಳಿದೆ ಅಷ್ಟೇ. <laughs> ಅದು ಸರಿನೇ ತಗ, ನಮ್ಮತ್ತೆ ಏನಾದ್ರೂ ಕೊಂಕ್ ಮಾತಾಡುತ್ತೆ ಯಾರನ್ನ ಬಂದಾಗ, ಹಾ ಅವ್ರಿಗೆ ಬೇಜಾರಾಗಂಗೆ. ಹಾ ಯಾರು ಇಲ್ಲ ಇವಾಗ, ಬರ್ರಿ ಕಾಂತಾ ಸೂಜಿ ಬರ್ರಿ, ಅಪರೂಪಕ್ಕೆ ನಮ್ಮನೆಗೆ ಬಂದ್ಬಿಟ್ರಪ್ಪ. ಹಾ ಮದ್ವೆ ಆದಾಗಿಂದನ ಈ ಕಡೆಗೆ ಬಂದೇ ಇರ್ಲಿಲ್ಲ. ಬಾರಮ್ಮ ಸೂಜಿ, ಕುತ್ಕೊ ಬರ್ರಿ. ಮಲ್ಲಿ ಕುತ್ಕೊ, ಮಲ್ಲಿ ಕುತ್ಕೊಳ್ಳಿ ಎಲ್ರು. ಹಾ ಕೂತ್ಕೊಳ್ಳಿ ಲಕ್ಷ್ಮೀ ಅಕ್ಕ, ನೀವು ಕೂಡ ಕೂತ್ಕೊಳ್ಳಿ. ಏನೋ ಸಹಾಯ ಕೇಳಲಿಕ್ಕೆ ಬಂದಿದ್ದಾರೆ ಇಬ್ರು, ನಾನೇ ಕರ್ಕೊಂಬಂದೆ. ಲಕ್ಷ್ಮಿ ಅಕ್ಕ ಏನಾದ್ರೂ ಸಹಾಯ ಮಾಡ್ತಾರೆ ಬಾ ಬನ್ನಿ ಅಂತ ಹೇಳಿ ಕರ್ಕೊಂಬಂದೆ. ಕೂತ್ಕೊಳ್ಳಿ ನೀವು. ಸಹಾಯನ? ನಾನಾ? ಏನ್ ಸಹಾಯನೇ ಬನು? ಏನಮ್ಮ ಮಲ್ಲಿ, ಏನ್ ಸಹಾಯ ಬೇಕಿತ್ತು? ಅಯ್ಯೋ ನನಗೆಲ್ಲ ಕಣ್ ಲಕ್ಷ್ಮಕ್ಕಯ್ಯ, ನಮ್ ಸೂಜಿ ಮತ್ತೆ ಕಾಂತನ್ಗೆ ಹಾ ಅವರು ಉಪ್ಪಿನಕಾಯಿ ವ್ಯಾಪಾರ ಮಾಡ್ಬೇಕು ಅಂತನ ಬ್ಯಾಂಕ್ನಾಗೆ ಸಾಲ ತಗೊಂಬಂದಿದ್ದಾರೆ ದುಡ್ಡ. ಆದ್ರೆ ಆದ್ರೆ ಏನಾಯ್ತು? ಹಾ ಅದೇ ಲಕ್ಷ್ಮೀ ಅಕ್ಕ, ಅವ್ರದ್ದು ಅಪ್ಪ ಏನೋ ಜಾಗ ಕೊಡ್ಸಲ್ಲ, ಕೊಡ್ಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ರಂತೆ ಆ ಸಾವ್ಕಾರ ಸಿದ್ದಪ್ಪ. ಯಾಕೋ ಏನೋ ಗೊತ್ತಿಲ್ಲ, ಆ ಇನ್ಯಾಕೆ ಇರುತ್ತೆ. ಆ ಕಾಳಮ್ಮ ಮತ್ತೆ ನೇತ್ರ ಏನೋ ಹೇಳಿರ್ತಾರೆ ಅವ್ರಿಗೆ, ಅವ್ರದಕ್ಕೆ ಜಾಗಗೆ ಕೊಡಿಸ್ಬೇಡ, ಉಪ್ಪಿನಕಾಯಿ ಮಾಡ್ಲಿಕ್ಕೆ ಬಿಡ ಬಿಡಬಾರ್ದು ಅಂತ. ಅದಕ್ಕೆ ಆ ಥರ ಹೇಳಿರ್ತಾನೆ ಸಾವ್ಕಾರ ಸಿದ್ದಪ್ಪ. ಆ ಈಗ ಅವ್ರಿಗೆ ಜಾಗ ಯಾರು ಕೊಡಿಸ್ತಾರೆ ಅಂತ ಯೋಚನೆ ಆಗ್ತಾ ಇದೆ, ಹೆಂಗೆ ಕೇಳೋದು, ಜಾಗ ಎಲ್ಲಿ ಹಿಡಿಯೋದು ಅಂತ. ಹ್ಮ್ ಅದಕ್ಕೆ ನಿಮ್ದು ಏನಾದ್ರೂ ಮನ್ಸು ಮಾಡಿ ಪಂಚಾಯತಿ ಮುಖ್ಯಸ್ಥರ ಹತ್ರ ಮಾತಿಗೆ ಹಾಡ್ಬಿಟ್ಟು ಎಲ್ಲಾದ್ರೂ ಜಾಗಗೆ ಕೊಡಿಸಿ, ಅವ್ರಕ್ಕೆ ಸ್ವಲ್ಪ ದೊಡ್ಡ ಜಾಗ ಬೇಕಂತೆ, ಹ್ಮ್ ಉಪ್ಪಿನಕಾಯಿ ಶೆಡ್ಡು ದೊಡ್ಡದಾಗಿ ಮಾಡ್ಬೇಕಂತೆ, ಅದಕ್ಕೆ ಕೇಳ್ತಾ ಇದ್ದಾರೆ. ಹೌದಾ? ಯಾಕಂತೆ? ಯಾಕೆ ಯಾಕೆ ಕಂತ? ನಿಮ್ಮ ಅಪ್ಪಯ್ಯನೇ ಈ ಊರಿಗೆ ದೊಡ್ಡ ಸಾಹುಕಾರ, ಜಾಗ ಗೀಗ ಕೊಡ್ಸೋದೆಲ್ಲ ನಿಮ್ಮ ಅಪ್ಪಯ್ಯನೇ. ನಿನ್ಗೆ ಅಂಗಡಿ ಇಕ್ಕಕ್ಕೂ ನಿಮ್ಮ ಅಪ್ಪಯ್ಯನೇ ತಾನೇ ಜಾಗ ಕೊಡ್ಸಿದ್ದು, ಅಂತದ್ರಾಗೆ ಈ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ ಜಾಗ ಕೊಡ್ಸಲ್ಲ ಅಂತ ಹೇಳಿದ್ರ?
ಹೌದು ಲಸ್ಮಕ್ಕಯ್ಯ, ಅದೇ ಏನೋ ಕಿತಾಪತಿ ಮಾಡಿದ್ದಾರೆ ನೇತ್ರಕ್ಕನೂ ನಮ್ಮ ದೊಡ್ಡಮ್ಮನು, ಅದಕ್ಕೆ ಆ ಥರ ಹೇಳಿದ್ರು ನಮ್ಮಪ್ಪಯ್ಯ. ಈಗ ಯಾರನ್ನೂ ಕೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ಏನಾದರೂ ಮಾಡಿ ಜಾಗ ಎಲ್ಲಾದರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಟ್ರೆ ತುಂಬ ಉಪಕಾರ ಆಗುತ್ತೆ.
ಹ್ಞೂ ಕಣ್ ಲಸ್ಮಕ್ಕಯ್ಯ, ಇವಾಗ ಬೇರೆ ದಾರಿ ಇಲ್ಲ, ನಮ್ಮ ಮಾವನು ಕೈ ಬಿಟ್ಟಿದ್ದಾರೆ ಇವ್ರನ್ನ. ಈಗ ನೀವೇ ಏನಾದ್ರೂ ಮಾಡಿ ಜಾಗ ಕೊಡಿಸ್ಬೇಕು. ಹ್ಮ್ ಅಯ್ಯೋ ನನಗೂ ಪಂಚಾಯತಿಲಿ ಯಾರು ಗೊತ್ತಿಲ್ಲಮ್ಮ, ನಾನೇನು ಅಲ್ಲೇನು ಸದಸ್ಯ ಅಲ್ಲ ಏನೂ ಅಲ್ಲ. ಅದೇ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣ, ಶಂಕರಣ್ಣ ಅವ್ರನ್ನೂ ಕೇಳಬೇಕು, ಸಾವ್ಕಾರ ಸಿದ್ದಪ್ಪವ್ರನ್ನೂ ಕೇಳಬೇಕು, ಎಲ್ಲರನ್ನೂ ಒಪ್ಪಿಸಿ ಜಾಗ ತಗೋಬೇಕಾಗುತ್ತೆ, ಅದಕ್ಕೆ ಬಾಡಿಗೆ ಕಟ್ಟಬೇಕು. ನೀವು ಬೇರೆ ಜಾಸ್ತಿ ದೊಡ್ಡ ಜಾಗನೇ ಕೇಳ್ತಾ ಇದ್ದೀರಾ. ಯಾಕೆ ದೊಡ್ಡ ಜಾಗ, ಚಿಕ್ಕ ಜಾಗದಲ್ಲೇ ಆಗ್ಬೋದಲ್ಲ? ಹಂಗಲ್ಲ ಕಣಲಸ್ಮಕ್ಕಯ್ಯ, ಮಾಡೋದು ಮಾಡ್ತೀವಿ, ಒಂದಿಷ್ಟು ದೊಡ್ಡದಾಗೆ ಮಾಡೋಣ ಅಂತಾನ. ಹಾಂ, ದೊಡ್ಡ ಜಾಗ ಆದ್ರೆ ನಮಗೆಲ್ಲ ಅನುಕೂಲ ಆಗುತ್ತೆ, ದೊಡ್ಡದಾಗಿ ಮಾಡ್ಕೊಂಡು ಯಾರಿಗೂ ತೊಂದರೆ ಆಗೋದು ಬೇಡ. ಅಕ್ಕಪಕ್ಕ ಮನೆಗಳು ಸ್ವಲ್ಪ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಊರು ಬಿಟ್ಟು ಒಂದು ಸ್ವಲ್ಪ ಕೊನೆಗಿದ್ರೆ ಸಾಕು, ಊರು ಬಿಟ್ಟು ಕೊನೆಗೆ ಕೊನೆ ಮನೆಗಳಾದ್ಮೇಲೆ ಸ್ವಲ್ಪ ಜಾಗ ಐತಂತಲ್ಲ ಅಲ್ಲೆಲ್ಲೋ, ಆ ಜಾಗನ ಸ್ವಲ್ಪ ಕೊಡಿಸಿದ್ರೆ ಮಾತಾಡಿ, ಬಾಡಿಗೆ ಬೇಕಂದ್ರೆ ನಾವು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀವಿ. ಹೌದಾ? ಸರಿನಮ್ಮ, ಆಯಿತು. ನಾನು ಅಂದರೆ ನಂದು ಏನು ಅಲ್ಲೇನು ನಡೆಯಲ್ಲ, ಏನೋ ಒಂದು ಮಾತು ಹೇಳ್ಬೋದು ಅಷ್ಟೇನೆ.
ನೀವು ಚಿಕ್ಕ ಹುಡುಗರಲ್ವಾ, ನಿಮ್ಗೆ ಹೋಗಕ್ ಕೇಳಕ್ಕೆ ಭಯ, ಅದಕ್ಕೆ ಬಂದಿದ್ದೀರಾ ಅನ್ಸುತ್ತೆ. ಸರಿ ಆಯ್ತಮ್ಮ, ನೀವೇನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಅಪ್ಪನೂ ನಿಮ್ಮನ್ನ ಕೈ ಬಿಟ್ಟೆವ್ರೆ, ನಾನು ಕೊಡ್ಸೋ ಜವಾಬ್ದಾರಿ ನಂದು, ನೋಡೋಣ ಪ್ರಯತ್ನ ಮಾಡ್ತೀನಿ ನಾನು. ಹಾ ಏನೋ ಇಲ್ಲಿವರೆಗೂ ಬಂದಿದ್ದೀರಲ್ಲ, ಇನ್ ಹೆಂಗಿಲ್ಲ ಅಂತ ಹೇಳೋಣ ಅಂತೇಳಿ ನಾನು ಪ್ರಯತ್ನ ಪಟ್ಟು ನೋಡ್ತೀನಿ. ಹಾ ಅಯ್ಯೋ ಲಕ್ಷ್ಮಕ್ಕಯ್ಯ, ಪ್ರಯತ್ನ ಎಲ್ಲ ಕೊಡಿಸ್ಲೇಬೇಕು. ಈಗ ಇಲ್ಲ ಅಂದ್ರೆ ಅವ್ರ ಬ್ಯಾಂಕ್ನ ಬೇರೆ ಸಾಲ ತಂದಿದ್ದಾರೆ, ಆ ದುಡ್ಡು ತಂದು ಏನು ಪ್ರಯತ್ನ ಇಲ್ದಂಗೆ ಆಗ್ಬಿಡುತ್ತೆ. ಅದಕ್ಕೇನೆ ಏನಾದ್ರೂ ಒಂದು ಮಾಡಬೇಕು ಅಂತ ಇದ್ದಾಳೆ ಸೂಜಿ. ಅಲ್ಲೇ ತವ್ರ ಮನೇಲೇನೆ ಚೆನ್ನಾಗಿ ದುಡಿಬೇಕು ಉಪ್ಪಿನಕಾಯಿ ವ್ಯಾಪಾರದಲ್ಲೇನೆ ಅಂತ ಅನ್ಕೊಂಡಿದ್ಲಂತೆ. ವ್ಯಾಪಾರನೂ ಚೆನ್ನಾಗಿ ಆಗ್ತಿತ್ತು. ಅಷ್ಟರೊಳಗೆ ಅವರಪ್ಪ ಅಮ್ಮಯ್ಯ ಮದುವೆ ಮಾಡಿಬಿಟ್ರು. ಅದಕ್ಕೆ ಆ ಕೆಲಸನ ಇಲ್ಲೇ ಮತ್ತೆ ಶುರು ಮಾಡಬೇಕು ಅಂತ ಇದ್ದಾಳೆ. ಆದ್ರೆ ಆ ನೇತ್ರ ಅದ ಅದೇ ಹೆಸರು ಇಟ್ಕೋಬೇಡ, ಅಲ್ಲಿನ ಸಾಮಾನೆಲ್ಲ ಮುಟ್ಟಬೇಡ, ಹಂಗೆ ಹಿಂಗೆ ಅಂತ ಹೇಳ್ದಂತೆ. ಅದಕ್ಕೆ ಸಾಲ ತಗೊಂಬಂದು ಇಲ್ಲೇ ಅವ್ರಿಗೆ ಬೇಕಾಗಿರೋ ಸಾಮಾನೆಲ್ಲ ತಗೊಂಬಂದು ಶೆಡ್ ಹಾಕೊಂಡು ಇಲ್ಲೇ ಉಪ್ಪಿನಕಾಯಿ ಬೇರೆ ಹೆಸರು ಇಟ್ಕೊಂಡು ಉಪ್ಪಿನಕಾಯಿ ಮಾಡಬೇಕು ಅಂತಿದ್ದಾರೆ. ಅದಕ್ಕೆ ನೀನ್ ಜಾಗ ಕೊಡಿಸ್ಲೇಬೇಕು ಕಣ್ ಲಸ್ಮಕ್ಕಯ್ಯ. ನೀನಾದ್ರೂ ಒಂದಿಷ್ಟು ತಿಳ್ಕೊಂಡಿದ್ಯಾ, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿರುತ್ತಲ್ವಾ? ಅದಕ್ಕೋಸ್ಕರ ನಿಮ್ಮನ್ನ ಸಹಾಯ ಕೇಳ್ಕೊಂಡ್ ಬಂದಿದೀವಿ, ಇಲ್ಲ ಅಂತ ಹೇಳ್ಬೇಡಿ. ಹೌದು ಲಕ್ಷ್ಮೀಂದ್ರ ಅಕ್ಕ, ನಿಮ್ದು ಧೈರ್ಯವಾಗಿ ಮಾತಾಡ್ತೀರಾ, ಯಾರ ಹತ್ರನಾದ್ರೂ ಆಯ್ತು, ಏನೇ ಏನ್ ಹೆಂಗ್ ಮಾತಾಡ್ಬೇಕು ಕಾನೂನು ಪ್ರಕಾರ ಅಂತೇಳಿ ನಿಮ್ದಕ್ಕೆ ಚೆನ್ನಾಗಿ ಗೊತ್ತು ಅಲ್ವಾ? ಆ ಅಂತ ಕಾಂತಾರ ಅಪ್ಪ ಸಾವ್ಕಾರ ಸಿದ್ದಪ್ಪನ್ಗೆನೆ ಸೋಲಿಸ್ಬಿಟ್ಟಿದ್ದೀರಾ ಐದು ಎಕರೆ ಜಮೀನು ವಿಷಯದಲ್ಲಿ ಕೋರ್ಟಲ್ಲಿ ಅಂತದ್ರಲ್ಲಿ ಇಲ್ಲಿ ಸ್ವಲ್ಪ ಜಾಗ ಬಾಡಿಗೆ ಕೊಡ್ಸಕ್ ಕೊಡಿಸ್ಲಿಕ್ಕೆ ನಿಮ್ ಕೈಲಿ ಆಗಲ್ವಾ? ಮಾಡೇ ಮಾಡ್ತೀರಾ ಅಂತ ನಮ್ದಕ್ಕೆ ನಂಬಿಕೆ ಇದೆ. ಅದಕ್ಕೆ ನಾವೇ ಕರ್ಕೊಂಡ್ ಬಂದಿದ್ದು ಹೇಳಿ. ಲಕ್ಷ್ಮೀಂದ್ರ ಅಕ್ಕನ ಹತ್ರ ಕೇಳಿದ್ರೆ ಅವರೆಲ್ಲ ಜಾಗ ಎಲ್ಲಾದ್ರೂ ಹೊಂದ್ಸ್ಕೊಡ್ತಾರೆ ಅಂತ ಹೇಳಿ ಕರ್ಕೊಂಬಂದೆ. ಹಾ ಅಯ್ಯೋ ಅದಂದ್ರೆ ನಮ್ಮ ಮನೆ ವಿಷಯ ಆಗಿತ್ತು, ನಾ ಏನೋ ಪತ್ರ ಎಲ್ಲ ಸರಿಯಾಗಿತ್ತು, ಅದಕ್ಕೆ ಕೋರ್ಟ್ನಾಗ ನಾನು ಗೆದ್ದೆ ಅಂತ ಹೇಳಿ ಎಲ್ಲ ವಿಷಯದಲ್ಲೂ ಹಂಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ ಬಾನು. ನಾನು ಪ್ರಯತ್ನ ಮಾಡೋದು ಮಾಡ್ತೀನಿ ಅಷ್ಟೇನೆ. ಸರಿ ಆಯ್ತು ಕಣ್ ಲಸ್ಮಕ್ಕಯ್ಯ, ನೀನು ಆದ್ರೆ ಕೊಡ್ಸು, ಇಲ್ದಿದ್ರೆ ಇನ್ನು ನಮ್ಗೇನು ಬೇಜಾರೇನಿಲ್ಲ. ನೀನು ಕೊಡಿಸ್ತೀಯ ಅನ್ನೋ ನಂಬಿಕೆಯಲ್ಲಿ ಇದ್ದೀವಿ, ನೋಡೋಣ. ಕೊಡಿಸ್ಲಿಲ್ಲ ಅಂದ್ರೆ ನಾವೇನು ಬೇಜಾರು ಮಾಡ್ಕೊಂಬಲ್ಲ ನಿನ್ ನಿಮ್ಮ ಮ್ಯಾಲೆ. ಏನೋ ಕೊಡ್ಸಿದ್ರೆ ನಮ್ಗೊಂದು ಉಪಕಾರ ಆಗುತ್ತೆ ಅಷ್ಟೇನೆ. ಸರಿ ಆಯ್ತಮ್ಮ, ನಾನು ಪ್ರಯತ್ನ ಪಡ್ತೀನಿ. ಕುಕ್ಕೊಂಡಿರಿ, ಈ ಅಪರೂಪಕ್ಕೆ ಬಂದಿದ್ರೆ ಅಷ್ಟಾರುನು ಟೀನಾದ್ರೂ ಮಾಡ್ಕೊಂಬರ್ತೀನಿ, ಕುಡ್ದು ಹೋಗಿವ್ರಂತೆ.
ಅಯ್ಯೋ ಲಸ್ಮಕ್ಕಯ್ಯ, ನೀ ನಮಗೆ ಉಪ್ಪಿನಕಾಯಿ ಮಾಡೋಕ್ಕೆ ಒಂದು ಸ್ವಲ್ಪ ಜಾಗದ ವ್ಯವಸ್ಥೆ ಮಾಡಿಕೊಟ್ರೆ ಅದೇ ನಮಗೆ ದೊಡ್ಡ ಉಪಕಾರ. ಈ ಟೀಗಿ ಏನು ಬೇಡ ಬಿಡು, ನಾವು ಹೋಗ್ತೀವಿ.
ಯಾಕೋಕಂತ ನಮ್ಮ ಮನೆಗೆ ಟೀ ಕುಡಿಯಲ್ವೇನೋ, ಬಡವ್ರ ಮನೆ ಅಂತನಾ? ಹಾ ಇರು, ಅಪರೂಪಕ್ಕೆ ಬಂದಿದ್ದೀರಾ, ಮದ್ವೆ ಆದ್ಮೇಲೆ ಯಾವತ್ತೂ ಈ ಕಡೆಗೆ ಬಂದೇ ಇರ್ಲಿಲ್ಲ ನೀವು.
ಅಯ್ಯೋ ಹಂಗೇನಿಲ್ಲ ಕಣ್ ಲಸ್ಮಕ್ಕಯ್ಯ, ನಾವು ಬಡವರೇನೆ. ನಮ್ಮ ಅಪ್ಪಾಯಿ ಸಾಹುಕಾರ ಆಗಿರ್ಬೋದು ಊರಿಗೆ, ಆದರೆ ನಮ್ಮ ಮನೇಲೂ ಬಡತನಾನೇ. ನಾವು ನಿಮ್ಮಂಗೇನೆ. ಪರವಾಗಿಲ್ಲ, ಕೂತ್ಕೊಂಡಿರ್ತೀವಿ, ಬೇಗ ಮಾಡ್ಕೊಂಬರ್ರಿ.
ಸರಿನಪ್ಪ ಆಯ್ತು, ಕೂತ್ಕೊಂಡಿರಿ ಬಾನು, ಇಲ್ಲೇ ಇರೇ, ಟೀ ಮಾಡ್ಕೊಂಬರ್ತೀನಿ, ಕುಡ್ದು ಹೋಗಿವ್ರಂತೆ. ಸರಿ ಆಯ್ತು ಲಕ್ಷ್ಮೀಂದ್ರ ಅಕ್ಕ, ಬೇಗ ಮಾಡ್ಕೊಂಬನ್ನಿ, ನಮ್ದಕ್ಕೆ ಕೂಡ ಮನೆ ಹತ್ರ ಕೆಲಸ ಇದೆ, ಬೇಗ ಹೋಗ್ಬೇಕು, ಬೇಗ ಮಾಡ್ಕೊಂಬನ್ನಿ. ನಾನು ಹೇಳಿಲ್ವಾ ಮಲ್ಲಿ, ಲಕ್ಷ್ಮಿ ಅಕ್ಕ ಏನಾದ್ರೂ ಮಾಡಿ ಆ ಜಾಗಗೆ ಮಾಡ್ಕೊಡ್ತಾರೆ ಅಂತ. ಅವರು ಮನಸ್ಸು ಮಾಡಿದ್ರೆ ಯಾವುದು ಸಾಧ್ಯ ಇಲ್ಲ, ಯಾಕೆಂದ್ರೆ ಅವರು ಧೈರ್ಯವಾಗಿ ಮಾತಾಡ್ತಾರೆ, ಎಲ್ಲಿ ಯಾರ ಹತ್ರ ಯಾವ ತರ ಮಾತಾಡ್ಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಕರ್ಕೊಂಡ್ ಬಂದಿದ್ದು ಅಷ್ಟೇ. ಹ್ಮ್ ಏನು ಚಿಂತೆಗೆ ಮಾಡಬೇಡಿ ಸೂಜಿ ಕಾಂತ, ನಿಮ್ದಕ್ಕೆ ಜಾಗ ಸಿಕ್ತು ಅಂತಾನೆ ತಿಳ್ಕೊಳ್ಳಿ. ಹಾ ಹೌದಾ? ಸರಿ ಭಾನು ಅಕ್ಕ, ನಿನ್ನಿಂದಾನು ತುಂಬಾ ಉಪಕಾರ ಆಯ್ತು, thanks. ಅಯ್ಯೋ, thanks ಪಾಂಕ್ಸು ಎಲ್ಲ ನಿಮ್ದಕ್ಕೆ ಇಟ್ಕೊಳ್ಳಿ, ನಮ್ದಕ್ಕೆ ಏನು ಹೇಳ್ಬೇಡಿ, ಪರವಾಗಿಲ್ಲ ಬಿಡಿ. ಹಾ, <laughs> ಸರಿ ಆಯ್ತು ಭಾನಕ್ಕ, ನಿಮ್ಮಿಂದ ಉಪಕಾರ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.